ಕಣ್ಣೀರು ಹಾಕುತ್ತಾ ಈಗ ಹೊರ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ ಬಸಪ್ಪ ಅವರು ಮತ್ತು ಅಮಿತ್ ಅವರು ಇಬ್ಬರು ಸಹ ಅವರು ತುಂಬಾ ಕನಸುಗಳನ್ನು ಹೊತ್ಕೊಂಡು ಬಿಗ್ ಬಾಸ್ಗೆ ಈಗ ಹೋದರು. ಆದರೆ ಈ ಬಾರಿ ಡಬಲ್ ಎಲಿಮಿನೇಷನ್ ಕೂಡ ಆಗಿದೆ. ಮೊದಲನೇ ವಾರದಲ್ಲಿ ಡಬಲ್ ಎಲಿಮಿನೇಷನ್ ಆಗಿರೋದು ಒಂದು ರೀತಿ ಶಾಕಿಂಗ್ ಅಂತಲೂ ಕೂಡ ಹೇಳಲಾಗ್ತದೆ. ಹೌದು, ಯಾರು ಕೂಡ ಊಹಿಸೋಕ್ಕಾಗದಿರೋಂಥ ದೊಡ್ಡ ಮಟ್ಟಿಗೆ ಅದು ಶಾಕ್ ಎದುರಾಗಿದೆ ಅಂತಲೂ ಕೂಡ ಇಲ್ಲಿ ಗಮನಹರಿಸಬೇಕಾದಂಥ ವಿಚಾರ ಸ್ನೇಹಿತರೆ. ಯಾಕೆಂತಂದರೆ ಇದು ಒಂದು ದೊಡ್ಡ ಮಟ್ಟಿಗೆ ಆಘಾತಕಾರಿ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಇಂಥ ಆಘಾತಕಾರಿ ಸುದ್ದಿ ಈಗ ಬಂದಿರುವಂಥದ್ದು. ಈಗ ಅಮಿತ್ ಮತ್ತು ಬಸಪ್ಪ ಇಬ್ಬರು ಸಹ ಎಲಿಮಿನೇಟ್ ಆಗಿ ಈಗ ಹೊರಬಿದ್ದಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬಂದಿದೆ. ಇನ್ನು ಇವರಿಬ್ಬರು ಸಾಕಷ್ಟು ದೊಡ್ಡ ಮಟ್ಟಿಗೆ ಹೆಸರು ಮಾಡಿಕೊಂಡು ಒಳಗೆ ಬಂದರು. ಒಬ್ಬರು RJಯಿಂದ ಬಂದಿದ್ದಾರೆ, ಇನ್ನೊಬ್ಬರು ಇಂಟರ್ನ್ಯಾಷನಲ್ ದೇಹದಾಢ್ಯದಿಂದ ಬಂದಂಥವರು. ಇಂಥ ಅದ್ಭುತವಾದಂಥ ಕಲಾವಿದರು ಇದೀಗ ಇಬ್ಬರು ಸಹ ಹೊರ ಬಂದಿರೋದು ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು. ಯಾಕೆಂದರೆ ಇವರಿಬ್ಬರು ಎಂಟರ್ಟೈನ್ಮೆಂಟಲ್ಲಿ ಆಗಿರ್ಬೋದು, ಬೇರೆ ಎಲ್ಲದರಲ್ಲೂ ವಿಚಾರದಲ್ಲಿ ಫೇಲ್ ಆಗಿದ್ದಾರೆ. ಇದೇ ಕಾರಣದಿಂದಾಗಿ ಇವರು ಸದ್ಯ ಹೊರಬಿದ್ದಿದ್ದಾರೆ ಎಂಬ ಮಾಹಿತಿಗಳು ಈಗ ಬರ್ತಾ ಇರೋಂಥದ್ದು. ಎಲ್ಲ ಕಾರಣಗಳು ಆಗಿದೆ ಅಂತಲೂ ಕೂಡ ಹೇಳಲಾಗ್ತದೆ. ಅದಕ್ಕಾಗಿಯೇ ಇವರು ಹೊರ ಬಂದರು ಅಂತ ಸಹ ಹೇಳಲಾಗ್ತಾಯಿದೆ. ಇನ್ನು ಇವರು ಸಹ ಯೋಚನೆ ಸಹ ಮಾಡಿರಲಿಲ್ಲ ಇಷ್ಟು ದೊಡ್ಡ ಮಟ್ಟಿಗೆ ಇದಾಗುತ್ತೆ ಎಂಬುದನ್ನು. ಆದರೆ ಇಷ್ಟು ದೊಡ್ಡ ಮಟ್ಟಿಗೆ ಇದಾಗ.